ಈ ಕಾರ್ಯಕ್ರಮವನ್ನು ಯಶಸ್ವಿ ಆಗೋದಕ್ಕೆ ಆಗದಿರೋ ಇರೋಕ್ಕೆ ಕಾಣದ ಕೈಗಳು ಎಷ್ಟೇ ಪ್ರಯತ್ನ ಪಟ್ಟರೂ ಸಹ ಅವರು ಅದರಲ್ಲಿ ಫಲ ಸಿಗಲಿಲ್ಲ. ಆದರೂ ಅವ್ರಿಗೆ ಈ ನಿಮ್ಮ ಮಾಧ್ಯಮದ ಮುಖಾಂತರ ಒಳ್ಳೇದಾಗಲಿ ಅಂತ ನಾನು ಅವ್ರಿಗೆ ಬಯಸ್ತೇನೆ. ಕಾಣದ ಕೈಗಳು ಅದನ್ನು ಅಲ್ಲ ಅದನ್ನು ಸಕ್ಸಸ್ ಆಗದ ಥರ ನೋಡೋಕ್ಕೆ ಟ್ರೈ ಮಾಡಿದ್ರು. ಉದ್ದೇಶ ಗೊತ್ತಿಲ್ಲ, ಬಟ್ ಅದು ಅದು ಆಗಲೇ ಆಗಲಿಲ್ಲ. ಮತ್ತು ನಮ್ಮ ತಂಡವನ್ನು ಒಡೆಯೋಕ್ಕೂ ಸಹ ನೋಡಿದ್ರು, ಅವ್ರ ಕೈಗೆ ಅದು ಸಹ ಆಗಿಲ್ಲ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ. ನಮ್ಗೆ ಗೊತ್ತಿದ್ದಂಗೆ ನಮ್ಮ ತಂಡಕ್ಕೆ ಯಾರೂ ನೇರವಾಗಿ ಬಂದು ಅಡ್ಡಿ ಮಾಡೋಂಥ ತಾಕತ್ತು ಇಲ್ಲ ಸರ್. ಈಗ ಕ್ರೀಡೆ ಮಾಡೋಕ್ಕೆ ಹೋಗಿದ್ದು ನಾವು, ಇಲ್ಲೇನು ರಾಜಕೀಯ ಮಾಡೋಕ್ಕೆ ಹೋಗಿಲ್ಲ. ಒಬ್ಬ ಕ್ರೀಡಾ ಮನೋಭಾವ ಇರೋಂಥವ್ರು ಎಲ್ಲರೂ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಅದಕ್ಕೆ ಸಹಕಾರ ಕೊಡಬೇಕೇ ಹೊರತು ಕಾಲಲ್ಲೇ ಕೆಲಸ ಮಾಡಬಾರ್ದು ಯಾರೂ ಸಹ. ನಾಲ್ಕು ದಿನಗಳ ಕಾಲ ನಡೆದಂಥ ರಾಜ್ಯ ಮಟ್ಟದ ಕಬಡ್ಡಿ ಚಾಂಪಿಯನ್ಶಿಪ್ ಈ ವಿಚಾರವಾಗಿ ನಾನು ಹೇಳೋಕ್ಕಿಂತ ಈಗ ಇಡೀ ತಾಲೂಕೆ ಮಾತಾಡ್ತಾ ಇದೆ. ಯಾವ ರೀತಿ ಈ ಒಂದು ಪಂದ್ಯಾವಳಿಗಳು ನಡೆದವು, ಯಾವ ರೀತಿ ಯಶಸ್ವಿ ಆಯಿತು ಅನ್ನೋದು ಜನ ಮಾತಾಡ್ತಾ ಇದ್ದಾರೆ. ಹಂಗಾಗಿ ನಾನು ಅದ್ರ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ. ಬಟ್ ಈ ಒಂದು ಕಾರ್ಯಕ್ರಮನ ಯಶಸ್ವಿ ಆಗೋದಕ್ಕೆ ಮುಖ್ಯ ಕಾರಣ ನನ್ನ ಗೆಳೆಯ ಬಳಗ. ಅವರೆಲ್ಲರೂ ನನಗೆ ಇವತ್ತು ಶಕ್ತಿಯಾಗಿ ನನ್ನ ಜೊತೆ ನಿಂತಿದ್ದಾರೆ. ಈ ಎಲ್ಲ ಯಶಸ್ಸನ್ನು ನಾನು ನಿಜವಾಗ್ಲೂ ಅವ್ರಿಗೆ ಅರ್ಪಿಸ್ತೇನೆ ನಾನು. ಇದಕ್ಕೆ ನಮ್ಮ ಸ್ನೇಹಿತರಂತ ಕೆ ಪಿ ರಾಜ್ ಅವರು ಸಹ ನಮ್ಮ ಸತತವಾಗಿ ನಮ್ಮ ಜೊತೆ ನಿಂತಿದ್ದಾರೆ.
ಆನೇಕಲ್ ಪಟ್ಟಣದ ಎಎಸ್ಪಿ ಕಾಲೇಜು ಆಟದ ಮೈದಾನದಲ್ಲಿ ಯುವ ನಾಯಕರಾದ ಚಿಕ್ಕನಾಗಮಂಗಲ ಗುರು ಹಾಗೂ ಅವರ ಸ್ನೇಹಿತರ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದ ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಯು ಅತ್ಯಂತ ಯಶಸ್ವಿಯಾಗಿ ನೆರವೇರಿತು. ಇನ್ನು ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಯಲ್ಲಿ ಸುಮಾರು ಮೂವತ್ತಕ್ಕೂ ಹೆಚ್ಚು ತಂಡಗಳು ಭಾಗವಹಿಸಿದ್ದವು. ವಿಶೇಷವಾಗಿ ರಾಜ್ಯದ ವಿವಿಧ ಜಿಲ್ಲೆಗಳ ತಂಡಗಳು ಭಾಗವಹಿಸಿದ್ದವು. ಇನ್ನು ನಾಲ್ಕು ದಿನಗಳ ಕಾಲ ನಡೆದ ಈ ಒಂದು ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಯಲ್ಲಿ ಆನೇಕಲ್ನಲ್ಲಿ ಒಂದು ಹಬ್ಬದ ವಾತಾವರಣ ಉಂಟಾಗಿತ್ತು. ಇನ್ನು ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಯಲ್ಲಿ ಮೊದಲನೇ ಬಹುಮಾನವನ್ನು ಬೆಂಗಳೂರು ತಂಡ ಪಡೆದುಕೊಂಡರೆ, ಎರಡನೇ ಬಹುಮಾನವನ್ನು ಉತ್ತರ ಕನ್ನಡ ತಂಡ ಪಡೆದುಕೊಂಡಿತು. ಇನ್ನು ಮೂರನೇ ಬಹುಮಾನವನ್ನು ಶಿವಮೊಗ್ಗ ತಂಡ ಪಡೆದುಕೊಂಡಿತು. ಹಾಗೆಯೇ ನಾಲ್ಕನೇ ಬಹುಮಾನವನ್ನು ದಕ್ಷಿಣ ಕನ್ನಡ ತಂಡ ಪಡೆದುಕೊಂಡಿತು. ಇನ್ನು ಗೆದ್ದಂತಹ ತಂಡಗಳಿಗೆ ಗಣ್ಯರು ಹಾಗೂ ಆಯೋಜಕರು ಬಹುಮಾನವನ್ನು ವಿತರಣೆ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಕೇಂದ್ರ ಮಾಜಿ ಸಚಿವ ಎ ನಾರಾಯಣಸ್ವಾಮಿ, ವಿಧಾನ ಪರಿಷತ್ ಸದಸ್ಯ ಛಲವಾದಿ ನಾರಾಯಣಸ್ವಾಮಿ, ಯುವ ನಾಯಕರಾದ ಕೆಪಿ ರಾಜಣ್ಣ ಮತ್ತು ಚಿಕ್ಕನಾಗಮಂಗಲ ಗುರುರವರ ಸ್ನೇಹಿತರು, ಕ್ರೀಡಾಪಟುಗಳು, ಕ್ರೀಡಾಭಿಮಾನಿಗಳು ಭಾಗವಹಿಸಿದರು.
ಕರ್ನಾಟಕ ಸರ್ಕಾರದ ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರು ಸನ್ಮಾನ್ಯ ಶ್ರೀಯುತ ಛಲವಾದಿ ನಾರಾಯಣಸ್ವಾಮಿ ಸರ್ ಅವರು ಹಾಗೆ ಮಾಜಿ ಹೆಂಗೆ.
ಶಿವಮೊಗ್ಗ ಜಿಲ್ಲಾ ತಂಡದ ಆಟಗಾರರ ಒಂದು ಪರಿಚಯ ಕಾರ್ಯಕ್ರಮದಲ್ಲಿ ಕರ್ನಾಟಕ ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರು ಸನ್ಮಾನ್ಯ ಶ್ರೀಯುತ ಛಲವಾದಿ ನಾರಾಯಣಸ್ವಾಮಿ ಸರ್ ಅವರು ಹಾಗೆ ಶ್ರೀಯುತ ಎ ನಾರಾಯಣಸ್ವಾಮಿ ಸರ್ ಅವರು ಮಾಜಿ ಸಚಿವರು, ಅದೇ ರೀತಿ ಶ್ರೀ ಎಂ ವೆಂಕಟೇಶ್ ಗುರು ಮತ್ತು ಗೆಳೆಯರ ಸರ್ವ ಸದಸ್ಯರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ತಂಡದ ಒಂದು ಪರಿಚಯವನ್ನು ಮಾಡಿಕೊಂಡು ಶುಭ ಹಾರೈಸಿ ಈ ಪಂದ್ಯಕ್ಕೆ ಚಾಲನೆ ನೀಡ್ತಾ ಇದ್ದಾರೆ. ನಮ್ಮ ಕರ್ನಾಟಕ ರಾಜ್ಯ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಹಾಗೂ ಬೆಂಗಳೂರು ಅರ್ಬನ್ ಜಿಲ್ಲಾ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಇವರ ಸಹಕಾರದೊಂದಿಗೆ Karnataka senior state kabaddi championship ಎರಡ್ ಸಾವಿರದ ಇಪ್ಪತ್ತೈದು ಮೂವತ್ತೊಂದು ಜಿಲ್ಲಾ ತಂಡಗಳ ನಡುವೆ ನಡೆದಂತಹ ಪಂದ್ಯಾಟದಲ್ಲಿ ಈಗಾಗಲೇ ನಾಲ್ಕು ತಂಡಗಳು ಮಾತ್ರ ಸೆಮಿಫೈನಲ್ಗೆ ಲಗ್ಗೆ ಇಟ್ಟಿದ್ದಾರೆ. ಶ್ರೀಯುತ ಬಿ ಸಿ ರಮೇಶ್ ಅವರು ಅಂತಾರಾಷ್ಟ್ರೀಯ ಕಬಡ್ಡಿ ಆಟಗಾರರು, ಅರ್ಜುನ ಪ್ರಶಸ್ತಿ ಪುರಸ್ಕೃತರು. ಶ್ರೀಯುತ ಮುನ್ರಾಜು ಸರ್ ಅವರು ದಯವಿಟ್ಟು ಅಂಕಣಕ್ಕೆ ಆಗಮಿಸಬೇಕಂತ ಕೇಳ್ಕೊಳ್ತಾ ಇದ್ದೇವೆ. ಶ್ರೀಯುತ ಬಿ ಸಿ ರಮೇಶ್ ಸರ್ ಅವರು ಹಾಗೂ ಶ್ರೀಯುತ ಎ ಮುನ್ರಾಜು ಸರ್ ಅವರು ದಯವಿಟ್ಟು ಅಂಕಣ.
ಮತ್ತೆ ಮೊಬೈಲ್ ಕಳ್ಳರು ಅವ್ರ ಬಗ್ಗೆ ವಿಶೇಷವಾಗಿ ತಾವು ಗಮನ ಹರಿಸಬೇಕು.
ಎಲ್ಲರೂ ಮ್ಯಾಚ್ ನೋಡಿ ಎಂಜಾಯ್ ಮಾಡ್ಲಿ. ನಮ್ಮ ಭಾರತೀಯ ದೇಶೀಯ ಕ್ರೀಡೆ, ಅಪ್ಪಟ ಗ್ರಾಮೀಣ ಕ್ರೀಡೆ. ಸಾಕಷ್ಟು ವೇಗದ ದಾಳಿ. ನಮ್ಮ ಈ ಒಂದು ಕಾರ್ಯಕ್ರಮದ ಆಯೋಜನೆಯ ಪ್ರಮುಖ ಕೇಂದ್ರ ಬಿಂದು ರೂವಾರಿಗಳು ಅಂತಂದ್ರೆ ಶ್ರೀಯುತ ಎಂ ವೆಂಕಟೇಶ್ ಗುರುವಣ್ಣ ಅವರಿಗೆ ಕರ್ನಾಟಕ ರಾಜ್ಯ ಅಮೆಚೂರ್ ಕಬಡ್ಡಿ ಸಂಸ್ಥೆ ಪರವಾಗಿ ಹಾಗೂ ಬೆಂಗಳೂರು ಅರ್ಬನ್ ಜಿಲ್ಲಾ ಅಮೆಚೂರ್ ಕಬಡ್ಡಿ ಸಂಸ್ಥೆ. ಸಾಕಷ್ಟು ವೇಗದ ದಾಳಿ ಬಾರಿ. ಉತ್ತರ ಕನ್ನಡ ಜಿಲ್ಲೆಯ ಒಬ್ಬ ಶ್ರೇಷ್ಠ ದಾಳಿಗಾರ ಈ ಬಾರಿ ರಂಜಿತ್ ಇಲ್ಲಿ ಡಿಫೆನ್ಸ್ಗೆ ಮುಂದಾಗಿರುವಂತದ್ದು ಬೆಂಗಳೂರು ತಂಡಕ್ಕೆ. ಬೆಂಗಳೂರು ಆದಂತ ದಾಳಿ. ಮುಖ್ಯ ತೀರ್ಪುಗಾರರಾಗಿ ಶ್ರೀಯುತ ನಂಜೇಶ್ ಗೌಡರು, ಅಂತಾರಾಷ್ಟ್ರೀಯ ಕಬಡ್ಡಿ ತೀರ್ಪುಗಾರರು, ತೀರ್ಪುಗಾರರಾಗಿ ಶ್ರೀಯುತ ಸಮೀರ್ ಅವರು, ಅಂತಾರಾಷ್ಟ್ರೀಯ ಕಬಡ್ಡಿ ತೀರ್ಪುಗಾರರು ಮತ್ತು ಪ್ರೊ ಕಬಡ್ಡಿಯ ಕಬಡ್ಡಿ ತೀರ್ಪುಗಾರರು ನಿರ್ವಹಿಸ್ತಾ ಇದ್ದಾರೆ. ಸ್ಕೋರರ್ ಆಗಿ ಸುದೀಪ್. ದಾಳಿಯಲ್ಲಿ ಸುಶೀಲ್ ಕಾಮ್ರೇಕರ್. ಎಸ್ ಶ್ರೇಯಸ್ ಹಾಗೂ ಪವನ್ ಟಿಆರ್. ತಾಳ್ಮೆ ಪ್ರೇಕ್ಷಕರೇ, ಏನಿಲ್ಲ. ಬೆಂಗಳೂರು
ಈ ವಿಕೆಟ್ ಒಂದು ಪ್ರಾಬ್ಲಮ್.
ನರ್ಕಾಕ ನಡುವೆ ಸಾಯಿ ಪ್ರಸಾದ್, ಬೆಂಗಳೂರು ಎಕ್ಸ್ಪ್ರೆಸ್. ಸಾಕಷ್ಟು ವೇಗದ ದಾಳಿ ಬಾರಿ. What a powerful tackle! Ranjit Naik, Bengaluru urban ಜಿಲ್ಲಾ ತಂಡದ ಒಬ್ಬ ಪ್ರೊ ಕಬಡ್ಡಿ ಆಟಗಾರ. ಬಾರಿ ಜಿತೀನ. ಹದಿಮೂರು ಐದು. ಎಸ್ ಸಾಯಿ ಪ್ರಸಾದ್ ಹಾಗೂ ಸಹಜ್ ಕಡೆಯಿಂದ ಒಂದೊಳ್ಳೆ ಟ್ಯಾಕಲ್. ಶ್ರೀ ಎಂ ವೆಂಕಟೇಶ್ ಗುರುವಣ್ಣರವರ ಒಂದು ಹೋರಾಟ. ರಂಜಿತ್ ನಾಯ್ಕ್ ಈ ಬಾರಿ ಸಾಕಷ್ಟು ವೇಗದ ದಾಳಿ ಆಗಿದೆ. ಆದ್ರೆ ವಿನೋದ್ ಈ ಬಾರಿ ರೋಲಿಂಗ್. ಎಸ್ ಉತ್ತರ ಕನ್ನಡದ ಆಟಗಾರರಿಗೆ ಲೋಲ ಅಂಕವನ್ನು ಪಡೆದಕ್ಕೆ ಅವಕಾಶ ಇದೆ. ಕಾದ್ನೋಡೋಣ. ಈ ಬಾರಿ ರಾಕೇಶ್ ನೋಡೋಣ. ಎಜೆ ಕಾರ್ತಿಕ್ ಹಾಗೂ ಸುಶೀಲ್ ಅವರು ಕಾಯ್ತಾ ಇದ್ದಾರೆ ನೋಡಿ. ಭಟ್ರು ಎಲ್ಲಿದ್ರು ಅದು ಬೇಗ. ಎಸ್ ಎಸ್ ಪವನ್ ಟಿಆರ್. ಏನಿಲ್ಲ ಏನಿಲ್ಲ, ಎಲ್ಲ ನಮ್ಮವರು.
ಆಟದ ಒಂದು ಸಂದರ್ಭದಲ್ಲಿ ಮಾತ್ರ ಈ ರೀತಿಯಾದಂತಹ ಮಾಡು ಇಲ್ಲವೇ ಮಡಿ. ಮೂವತ್ತೆರಡು ಇಪ್ಪತ್ನಾಲ್ಕು ರೋಚಕದಿಂದ ಸಾಗ್ತಾ ಇದೆ. ಎಂಟು ಅಂಕದ ಅಂತರದಲ್ಲಿ ಬೆಂಗಳೂರು. ನಲವತ್ತೊಂದು ಮೂವತ್ತು, ಹನ್ನೊಂದು ಅಂಕದ ಮುನ್ನಡೆಯಲ್ಲಿ ಬೆಂಗಳೂರು ನಲವತ್ತೆರಡು. ಒಂದು ಒಂದೇ ಸುಮಾರು ಕಾಪಾಡಬೇಕಾಗಿದೆ. ಅದು ಬಲಿಸುವಂತ ಪ್ರಯತ್ನ, ಹೋರಾಟ ನಿರಂತರವಾಗಿದೆ. ಅಂಕದ ಮುನ್ನಡೆಯಲ್ಲಿ ಆತಿಥೇಯ ಬೆಂಗಳೂರು ಮತ್ತೆ ಸೂಪರ್ ಉತ್ತ ಕನ್ನಡದ ಡಿಫೆನ್ಸ್ ಭಾಗದಲ್ಲಿ ಜಿತಿನ್ ಹಾಗೂ ಎ ಜಿ ಕಾರ್ತಿಕ್. ಬೆಂಗಳೂರು ತಂಡದ ಪರವಾಗಿ ಕುತ್ಕೊಳ್ಳೋದಕ್ಕೂ ಆಗ್ತಾ ಇಲ್ಲ, ನಿಂತ್ಕೊಳ್ಳೋದಕ್ಕೂ ಆಗ್ತಾ ಇಲ್ಲ. ಒಟ್ಟಲ್ಲಿ ಮ್ಯಾಚ್ ಒಂದು ಬೆಂಗಳೂರು ಈ ಸಲ ಕಪ್ ಯಾರು? ಈ ಸಲ ಕಪ್ ಯಾರು? ಸಾಂಗ್ ಅನ್ನ ದಯವಿಟ್ಟು ಸಾಂಗ್ ಹಾಕಿ, ಸಾಂಗ್ ಪ್ಲೇ ಮಾಡಿ. ಪ್ರೇಕ್ಷಕರೆಲ್ಲರೂ ನಿಧಾನವಾಗಿ ನಿಮ್ಮ ನಿಮ್ಮ ಮನೆಗಳಿಗೆ ಹೋಗ್ಬೇಕು. ಚಳಿ ಇದೆ. ಮ್ಯಾಚ್ ನ ನಮ್ಮ ಶ್ರೀ ವೆಂಕಟೇಶ್ ಗುರುವಣ್ಣ ಅವರ ನೇತೃತ್ವದಲ್ಲಿ ನಡೆದ ಕಬಡ್ಡಿ ಪಂದ್ಯಾವಳಿ ಬೆಂಗಳೂರು ಟೀಮ್ ಚಾಂಪಿಯನ್ ಆಗಿತ್ತು. ಈ ಬಾರಿಯೂ ಸಹ ಯಾವುದು? ಬೆಂಗಳೂರು. ಹಾಗೆ ನಮ್ಮ ಉತ್ತರ ಕನ್ನಡ ಜಿಲ್ಲಾ ತಂಡದ ಆಟಗಾರರಿಗೆ ಸಹ.
ಇತಿಹಾಸದ ಪುಟಗಳಲ್ಲಿ ಬರೆದಿರುವಂಥ ಒಂದು ಕ್ರೀಡಾಕೂಟವನ್ನು, ಕಬಡ್ಡಿ ಪಂದ್ಯಾವಳಿಯನ್ನು ನಮ್ಮ ಸ್ನೇಹಿತರು ಸಹೋದರರಾದಂಥ ವೆಂಕಟೇಶ್ ಅವರ ಗುರು ಅವರ ತಂಡ ಏನು ಆಯೋಜನೆ ಮಾಡಿದೆ, ಅವರಿಗೆ ಇನ್ನಷ್ಟು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಇಂಥ ಕ್ರೀಡಾಕೂಟಗಳನ್ನ ಆಯೋಜನೆ ಮಾಡುವಂಥ ಶಕ್ತಿ ಕೊಡಲಿ ಅಂತೇಳಿ ಅವರಿಗೆ ನಾನು ಶುಭವನ್ನು ಹಾರೈಸ್ತೀನಿ. ಅದೇ ರೀತಿ ಅವರು ಇನ್ನಷ್ಟು ಕಾರ್ಯಕ್ರಮಗಳ ಆಯೋಜನೆ ಮಾಡೋದಕ್ಕೆ ಅವರಿಗೆ ಮತ್ತಷ್ಟು ಎಲ್ಲ ರೀತಿಯಲ್ಲಿ ರಾಜಕೀಯವಾಗಿ ಎಲ್ಲ ರೀತಿಯಲ್ಲಿ ಶಕ್ತಿಯನ್ನು ಕೊಡುವಂತಾಗಲಿ ಮುಂದಿನ ದಿನಗಳಲ್ಲಿ ಅಂತೇಳಿ ನಾನು ಶುಭವನ್ನು ಹಾರೈಸ್ತೀನಿ.
ನಾಲ್ಕು ದಿನಗಳ ಕಾಲ ನಡೆದಂಥ ರಾಜ್ಯ ಮಟ್ಟದ ಕಬಡ್ಡಿ ಚಾಂಪಿಯನ್ಶಿಪ್ ಈ ವಿಚಾರವಾಗಿ ನಾನು ಹೇಳೋಕ್ಕಿಂತ ಈಗ ಇಡೀ ತಾಲೂಕೆ ಮಾತಾಡ್ತಾ ಇದೆ. ಯಾವ ರೀತಿ ಈ ಒಂದು ಪಂದ್ಯಾವಳಿಗಳು ನಡೆದವು, ಯಾವ ರೀತಿ ಯಶಸ್ವಿ ಆಯಿತು ಅನ್ನೋದು ಜನ ಮಾತಾಡ್ತಾ ಇದ್ದಾರೆ. ಹಂಗಾಗಿ ನಾನು ಅದ್ರ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ. ಬಟ್ ಈ ಒಂದು ಕಾರ್ಯಕ್ರಮನ ಯಶಸ್ವಿ ಆಗೋದಕ್ಕೆ ಮುಖ್ಯ ಕಾರಣ ನನ್ನ ಗೆಳೆಯ ಬಳಗ.
ಅವರೆಲ್ಲರೂ ನನಗೆ ಇವತ್ತು ಶಕ್ತಿಯಾಗಿ ನನ್ನ ಜೊತೆ ನಿಂತಿದ್ದಾರೆ. ಈ ಎಲ್ಲ ಯಶಸ್ಸನ್ನು ನಾನು ನಿಜವಾಗ್ಲೂ ಅವ್ರಿಗೆ ಅರ್ಪಿಸ್ತೇನೆ ನಾನು. ಯಾಕೆಂದರೆ ಅವರು ಒಬ್ಬರ ಕೈಯಲ್ಲಿ ಮಾಡೋಂಥ ಕೆಲಸ ಅಲ್ಲ ಇದು. ಹಾಗಾಗಿ ನಮ್ಮ ಒಗ್ಗಟ್ಟನ್ನು ಈ ಒಂದು ಪಂದ್ಯಾವಳಿಗಳು ಆಯೋಜನೆ ಮಾಡುವುದರ ಮುಖಾಂತರ ನಾವು ನಮ್ಮ ಶಕ್ತಿಯನ್ನು, ನಮ್ಮ ಬಳಗದ ಶಕ್ತಿಯನ್ನು ಏನೇ ಅಂತದ ಈ ತಾಲೂಕಲ್ಲಿ ನಾವು ತೋರಿಸಿದ್ದೀರಿ. ಇದಕ್ಕೆ ನಮ್ಮ ಸ್ನೇಹಿತರಾದ ಕೆ ಪಿ ರಾಜ್ ಅವರು ಸಹ ನಮ್ಮ ಸತತವಾಗಿ ನಮ್ಮ ಜೊತೆ ನಿಂತಿದ್ದಾರೆ. ನಮ್ಮ ತಂಡ ಒಂದು ದಿವಸದ ಕೆಲಸ ಅಲ್ಲ ಇದು, ಸತತವಾಗಿ ಎರಡು ತಿಂಗಳ ಕಾಲ ನಾವು ಈ ಒಂದು ಕಾರ್ಯಕ್ರಮ ರೂಪುರೇಷೆಗಳನ್ನು ಸಿದ್ಧ ಮಾಡಿ ಈ ಒಂದು ಯಶಸ್ವಿ ಆಗೋದಕ್ಕೆ ಆ ಎಲ್ಲ ನನ್ನ ಗೆಳೆಯ ಬಳಗದವರು ಕಾರಣ. ಹಾಗೆ ಕೊನೆಯದಾಗಿ ಒಂದು ಮಾತು ನಾನು ಹೇಳಲೇಬೇಕು, ಈ ಕಾರ್ಯಕ್ರಮವನ್ನು ಯಶಸ್ವಿ ಆಗೋದಕ್ಕೆ ಆಗದಿರೋ ಇರೋಕ್ಕೆ ಕಾಣದ ಕೈಗಳು ಎಷ್ಟೇ ಪ್ರಯತ್ನ ಪಟ್ಟರೂ ಸಹ ಅವರು ಅದರಲ್ಲಿ ಫಲ ಸಿಗಲಿಲ್ಲ. ಆದರೂ ಅವ್ರಿಗೆ ಈ ನಿಮ್ಮ ಮಾಧ್ಯಮದ ಮುಖಾಂತರ ಒಳ್ಳೇದಾಗಲಿ ಅಂತ ನಾನು ಅವ್ರಿಗೆ ಬಯಸ್ತೇನೆ.
ಯಾರು ಸರ್ ಅವರು? ಯಾರು ಅವರು?
ಈಗ ಯಾರಂತ ಹೇಳಿಲ್ಲ, ಮೂ ಯಾರಂತ ಹೇಳಿಲ್ಲ,
ಹೇಳಿ, ಪರವಾಗಿಲ್ಲ, ಹೇಳಿ ಸರ್. ಈಗ ಹೇಳಿದ್ರಲ್ಲ ಹಂಗೆ.
ಈಗ ಅದ್ರ ಬಗ್ಗೆ ಹೇಳೋದು ಬೇಡ. ನಾನು ಹೇಳಿದ್ದು ಈಗ ಯಾರಿಗೂ ಹೇಳೋದು ಬೇಡ, ಏನು ಬೇಡ.
ಅಲ್ಲ, ಯಾರು ಹೇಳೋದು ಹೇಳಿ ಸರ್.
ಈಗ ಕೆಲವೊಂದು ಕಾಣದ ಕೈಗಳು ಅದನ್ನ ಅಲ್ಲ ಅದನ್ನ ಸಕ್ಸಸ್ ಆಗದ ಥರ ನೋಡೋಕ್ಕೆ ಟ್ರೈ ಮಾಡಿದ್ರು.
ಉದ್ದೇಶ ಏನು ಸರ್ ಅವರು?
ಉದ್ದೇಶ ಗೊತ್ತಿಲ್ಲ, ಬಟ್ ಅದು ಅದು ಆಗಲೇ ಆಗಲಿಲ್ಲ. ಹಂಗಾಗಿ ಮತ್ತೆ ನಮ್ಮ ತಂಡವನ್ನು ಒಡೆಯೋಕ್ಕೂ ಸಹ ನೋಡಿದ್ರು, ಅವ್ರ ಕೈಗೆ ಅದು ಸಹ ಆಗಿಲ್ಲ. ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ
ಸರ್. ಎಲ್ಲೆಲ್ಲಿ ಅಡ್ಡಿ ಆಯ್ತು
ಸರ್. ಅದ್ರ ಬಗ್ಗೆ ಚರ್ಚೆ ಮಾಡೋದು ಬೇಡ, ಯಾಕಂದರೆ ಒಳ್ಳೇದಾಗಲಿ ಅಂತ ಹೇಳ್ತಾ ಇದ್ದೀನಲ್ವಾ, ಅದ್ರ ಬಗ್ಗೆ ಮಾ ಅಡ್ಡಿ ಅಡ್ಡಿ ಸರ್, ನಮ್ಗೆ ಗೊತ್ತಿದ್ದಂಗೆ ನಮ್ಮ ತಂಡಕ್ಕೆ ಯಾರು ನೇರವಾಗಿ ಬಂದು ಅಡ್ಡಿ ಮಾಡೋಂಥ ತಾಕತ್ತು ಇಲ್ಲ ಸರ್, ತಾಕತ್ತಿಲ್ಲ.
ಅಲ್ಲ, ಹೆಸರು ಬೇಡ, ಎಲ್ಲೆಲ್ಲಿ ಅಡ್ಡಿ ಆಯ್ತು ನಿಮ್ಗೆ?
ಕೆ ಪಿ ರಾಜಣ್ಣಗೆ.
ಹಾಗಾಗಿ ನಾವು ಯಾರಂತ ನಾನು ಹೆಸರು ಹೇಳೋಕೆ ಇಚ್ಛೆ ಪಡಲ್ಲ, ಅವ್ರು ಎಲ್ರಿಗೂ ಒಳ್ಳೇದಾಗಲಿ ಅಂತ ಬಯಸ್ತೀನಿ ಅಷ್ಟೇ.
ಟೂರ್ನಿಮೆಂಟ್ ಅಡ್ಡಾಕ್ಬೇಕನ್ನೋ ಉದ್ದೇಶ ಏನಂತಲ್ಲ
ಕಾರಣ ಆ ದೇವ್ರಿಗೆ ಗೊತ್ತು.
ಒಂದು ಆನೇಕಲ್ಗೆ ಹೆಮ್ಮೆ ತರುವಂತ ಕ್ರೀಡೆ ಇದು.
ಈಗ ಕ್ರೀಡೆ ಮಾಡಕ್ ಹೋಗಿದ್ದು ನಾವು, ಇಲ್ಲೇನು ರಾಜಕೀಯ ಮಾಡಕ್ ಹೋಗಿಲ್ಲ. ನಾವು ಮಾಡಕ್ ಹೋಗಿದ್ದು ಕ್ರೀಡೆನ. ಒಬ್ಬ ಕ್ರೀಡಾ ಮನೋಭಾವ ಇರೋಂಥವ್ರು ಎಲ್ರೂ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಅದಕ್ಕೆ ಸಹಕಾರ ಕೊಡಬೇಕೇ ಹೊರತು ಕಾಲಲ್ಲೇ ಕೆಲಸ ಮಾಡಬಾರ್ದು ಯಾರೂ ಸಹ.
ಮುಂದಿನ ಗುರಿ ಏನಾಗಿದೆ ಸರ್ ನಿಮ್ದು?
ಸರ್, ಮುಂದಿನ ಗುರಿ ನ್ಯಾಷನಲ್ ಮಟ್ಟದ ಒಂದು ಕಬಡ್ಡಿ ಟೂರ್ನಿಯನ್ನು ನಾವು ಈ ತಾಲೂಕಲ್ಲಿ ಆಯೋಜನೆ ಮಾಡೋಂಥ ನಿಟ್ಟಿನಲ್ಲಿ ನಾವು ನಮ್ಮ ತಂಡ ಕೆಲಸ ಮಾಡ್ತೀವಿ ಸರ್.
ಈ ಒಂದು ಕಾರ್ಯಕ್ರಮವನ್ನು ಈ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ನನ್ನ ತಂಡಕ್ಕೂ ಆನೇಕಲ್ ಜನಕ್ಕೂ ಮೊದಲಾಗಿ ನಾನು ನಮಿಸುತ್ತಾ, ಏನಿವತ್ತು ಯಶಸ್ವಿಯಾಗಿ ಐದು ದಿನಗಳ ಕಾಲ ನಾವು ಇನ್ನು ರೂಪುರೇಷೆಗಳು ಎರಡು ತಿಂಗಳಿಂದಲೂ ಮಾಡಿಕೊಂಡಿದ್ವಿ. ಎಲ್ಲ ಕಾರ್ಯಗಳನ್ನು ಬದಿಗೊತ್ತಿ ತುಂಬ ಯಶಸ್ವಿಯಾಗಿ ಬಹುಶಃ ಈ ತಾಲೂಕಲ್ಲಿ ನಾವು ಕಂಡಂತೆ ಇದೊಂದು ದೊಡ್ಡ ಕಾರ್ಯಕ್ರಮ, ಯಶಸ್ವಿ ಕಾರ್ಯಕ್ರಮ ಆಗಿದೆ. ಇದನ್ನು ಪೂರೈಸಿದಂಥ ನನ್ನ ಆತ್ಮೀಯ ಅಣ್ಣನಾದ ಗುರುವೇ ವಂದಿಸುತ್ತಾ ಹಾಗೂ ನನ್ನ ಬಳಗಕ್ಕೆ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ.
ರಾಜ್ಯಾದ್ಯಂತ ಹೆಸರಾದಂಥ ಕಾರ್ಯಕ್ರಮ ಈ ಕಾರ್ಯಕ್ರಮಕ್ಕೆ ರೂವಾರಿಗಳು ಮತ್ತು ಈ ಕಾರ್ಯಕ್ರಮದ ರೂಪುರೇಷೆಗಳನ್ನು ಮೊದಲಿಗೆ ಪ್ರಯತ್ನಪಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ಎಂ ವೆಂಕಟೇಶ್ ಗುರು ಅಭಿಮಾನ ಬಳಗಕ್ಕೆ ಫಸ್ಟು ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಆ ಸದಸ್ಯರೆಲ್ಲರೂ ಒಟ್ಟುಗೂಡಿ ಯಾವುದೇ ಕೆಲಸಗಳನ್ನು ಯಾವುದೇ ರೀತಿಯಲ್ಲೂ ಒಂದು ಕಿಂಚಿತ್ತೂ ಕೂಡ ತೊಂದರೆ ಬರದೆ, ಯಾರಿಗೂ ಅಂಜದೆ, ಯಾರಿಗೂ ಬೆದರದೆ ಎಲ್ಲ ರೀತಿಯಲ್ಲೂ ಶ್ರಮಪಟ್ಟು ಕೆಲಸ ಮಾಡಿದ್ದಾರೆ. ಅವರಿಗೆ ತುಂಬು ಹೃದಯದ ಅಭಿನಂದನೆಗಳು ಸಲ್ಲಿಸ್ತೀನಿ.
ರಾಜ್ಯ ಮಟ್ಟದ ಏನು ಹೊನಲು ಬೆಳಕಿನ ಕಾರ್ಯಕ್ರಮವನ್ನು, ಕಬಡ್ಡಿ ಕಾರ್ಯಕ್ರಮವನ್ನು ಗುರುವಣ್ಣನ ನೇತೃತ್ವದಲ್ಲಿ ನಡೆಸ್ಕೊಟ್ಟಿದ್ದೀವಿ. ಬಹುಮುಖ್ಯವಾಗಿ ಇದಕ್ಕೆ ಸಹಕಾರಿ ಮಾಡಿದಂತಹ ಸ್ನೇಹಿತರ ಜೊತೆಗೆ ಮುಖ್ಯವಾಗಿ ನಿಮ್ಮ ಮಾಧ್ಯಮ ಮಿತ್ರರು, ಮುಖ್ಯವಾಗಿ ನಿಮಗೆ ನಾವು ಅಭಿನಂದನೆ ಸಲ್ಲಿಸಲೇಬೇಕು. ಏಕೆಂದರೆ ಇದು ತಾಲೂಕಿನ ಅಥವಾ ತಾಲೂಕಿನ ಹೊರತಾಗಿ ಇತರೆ ರಾಜ್ಯಗಳಿಗೂ ಸಹ ತಲುಪಿರ್ತಕ್ಕಂತಹ ಉದ್ದ ತಲುಪಿದೆ ಅಂದರೆ ಅದಕ್ಕೆ ಕಾರಣ ನೀವು ಮಾಧ್ಯಮದ ಸ್ನೇಹಿತರು. ಮಾಧ್ಯಮ ನಮ್ಮ ನಿಜವಾಗಲೂ ನಿಮಗೆ ಮೊದಲನೇದಾಗಿ ನಾವು ಅಭಿನಂದನೆ ಸಲ್ಲಿಸಬೇಕು.
ನಗರದಲ್ಲಿ ಈ ದಿವಸ ಚಿಕ್ಕನಾಗಮಂಗಲದ ಸಿ ಎಂ ವೆಂಕಟೇಶ್ ಅಲಿಯಾಸ್ ಗುರು ರಾಜ್ಯ ಮಟ್ಟದ ಕಬಡ್ಡಿ ಟೂರ್ನಮೆಂಟನ್ನು ಆಯೋಜಿಸಿದ್ದು, ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಿಂದ ಕ್ರೀಡಾಪಟುಗಳು ಈ ಒಂದು ನಮ್ಮ ಆನೇಕಲ್ ನಗರಕ್ಕೆ ಬಂದು ಈ ಕ್ರೀಡಾ ಕ್ರೀಡಾಕೂಟವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿರ್ತಾರೆ. ಅವರಿಗೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಅದೇ ರೀತಿ ಈ ಕಾರ್ಯಕ್ರಮವನ್ನು ಇಷ್ಟೊಂದು ಅಚ್ಚುಕಟ್ಟಾಗಿ ಸಂಘಟನೆ ಮಾಡಿ ರಾಜ್ಯ ನೋಡೋ ಥರ ಗುರು ವೆಂಕಟೇಶ್ ಈ ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಿರೋದು ಆನೇಕಲ್ ಕೀರ್ತಿಯನ್ನು ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ರಿಗೂ ತಿಳಿಯೋ ಹಾಗೆ ಮಾಡಿರುವಂಥದ್ದು. ಹಾಗೇನೆ ಇಲ್ಲಿ ಅಪಾರವಾದ ಜನಸಂಖ್ಯೆ ಸೇರಿದ್ರು ಕ್ರೀಡಾಭಿಮಾನಿಗಳು. ಇಷ್ಟೊಂದು ಜನಸಂಖ್ಯೆ ಸೇರೋದಕ್ಕೆ ಸಿ ಎಂ ವೆಂಕಟೇಶ್ ಮತ್ತು ಅವರ ಗೆಳೆಯರ ಬಳಗ ಯಶಸ್ವಿಯಾಗಿ ಒಂದು ತಿಂಗಳಿಂದ ಕಾರ್ಯನಿರ್ವಹಿಸಿರ್ತಾರೆ. ಅವರೆಲ್ರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈ ಕ್ರೀಡಾ ಯಶ ಈ ಕ್ರೀಡಾಕೂಟ ಯಶಸ್ವಿಯಾಗಿ ರಾಜ್ಯದ ಎಲ್ಲ ಪ್ರಮುಖ ನಾಯಕರು ಬಂದು ಉದ್ಘಾಟನೆಯಿಂದ ಸಮಾರೋಪದ ತನಕ ಪಾಲ್ಗೊಂಡು ಈ ಕ್ರೀಡಾ ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಿರ್ತಾರೆ. ಎಲ್ರಿಗೂ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ.